ಮನೆಗೆ ಅಂದ್ರೆ Ashwini ಮೇಡಂ ಮನೆಗೆನೆ ನಾನ್ ವೆಜ್ ಕಂಪ್ಲೀಟ್ ಆಗಿ ಚಿಕನ್ ಮಟನ್ ಎಲ್ಲವೂ ಕೂಡ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಒಂದು ಅದ್ಭುತವಾದಂತ ಒಂದು ಅಂದ್ರೆ ಫುಡ್ ಹೋಟೆಲ್ ನವರು ಮನೆಗೆ ಬರ್ತಾರೆ ಅಂದ್ರೆ Ashwini ಮೇಡಂ ಅಭಿಮಾನಿ ಆಗಿರ್ತಾರೆ. ಅವರು ಬಂದು Ashwini ಮೇಡಮ್ಗೆ ಕೊಡ್ತಾರೆ. ಮೇಡಮ್, ಟೇಸ್ಟ್ ಮಾಡಿ ಒಂದು ಸ್ವಲ್ಪ ರಿವ್ಯೂನ ಹೇಳಿ, ಅದೇ ರೀತಿ ಅಭಿಮಾನಿಗಳಿಗೆ ತಿಳಿಸಿ ನಮ್ಮ ಒಂದು ಹೋಟೆಲ್ ಇದೆ ಅಂತ. ಸೊ ಆಗ Ashwini ಮೇಡಮ್ ಅದನ್ನ ಟೇಸ್ಟ್ ಮಾಡ್ತಾರೆ, ಇಷ್ಟವಾಗುತ್ತೆ Ashwini ಮೇಡಮ್. ಆಗ ಎಲ್ರು ಕೂಡ ಇಲ್ಲಿ ತಗೊಳ್ಳಿ, ಚೆನ್ನಾಗಿದೆ, ನಾನು ಕೂಡ ಟೇಸ್ಟ್ ಮಾಡಿದೆ, ನಮ್ಮ ಮನೆಗೇನೆ ಅವರು ತಗೊಬಂದ್ ಕೊಟ್ಬಿಟ್ಟಿದ್ದಾರೆ, ಇಷ್ಟವಾಗಿದೆ, ಟೇಸ್ಟ್ ಚೆನ್ನಾಗಿದೆ ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಅದೇ ರೀತಿ ವಿಡಿಯೋದಲ್ಲೂ ಸಹ ಮಾತನಾಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ ಆಗಿ ನಿಂತ್ಕೊಂಡಿದ್ದಾರೆ, ಪಕ್ಕದಲ್ಲಿ ಅಭಿಮಾನಿ ನಿಂತ್ಕೊಂಡಿರ್ತಾರೆ. ಸೊ ಅವರ ಬಗ್ಗೆ ಒಂದು ಒಳ್ಳೆ ರಿವ್ಯೂನು ಕೂಡ ಕೊಡ್ತಾರೆ. ಚೆನ್ನಾಗಿದೆ ಫುಡ್, ನಾನು ಕೂಡ ಇಷ್ಟಪಟ್ಟು ತಿಂತಾ ಇದ್ದೀನಿ, ಮನೆಗೇನೆ ತಂದ್ಕೊಟ್ಬಿಟ್ಟಿದ್ದಾರೆ, ನಿಜಕ್ಕೂ ಕೂಡ thank you ಅಂತ ಕೂಡ ತಿಳಿಸ್ತಾರೆ, ಮಾತನಾಡ್ತಾರೆ. ತುಂಬಾನೇ ಸ್ವೀಟ್ ಆಗಿ ಮಾತನಾಡ್ತಾರೆ. ನೋಡಿ, Ashwini ಮೇಡಮ್ ಎಷ್ಟು ಬಿಸಿ ಇದ್ರು ಎಲ್ಲರನ್ನೂ ಕೂಡ ಎಷ್ಟು ಪೊಲೈಟ್ ಆಗಿ ಮಾತನಾಡಿಸ್ತಾರೆ. ನಿಜಕ್ಕೂ ಕೂಡ ಸೂಪರ್ ಗ್ರೇಟ್ ಅಂತ ಹೇಳ್ಬೋದು. Ashwini ಮೇಡಮ್ ಅವರನ್ನ ನೋಡ್ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ಆಮೇಲೆ ಮೀಟ್ ಮಾಡ್ಬೇಕು ಅಂತ ಕೂಡ ತುಂಬಾನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಆದ್ರೆ ಅದು ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ Ashwini ಮೇಡಮ್ಗೆ ಬಹಳಷ್ಟು ಜನರಾಗಿರ್ಬೋದು, ಎಲ್ರೂ ಕೂಡ ಅಷ್ಟೇನೆ ಬಹಳಷ್ಟು ಸಪೋರ್ಟಿವ್ ಆಗಿದಾರಲ್ಲ, ಅದಕ್ಕೋಸ್ಕರ Ashwini ಮೇಡಮ್ ನೋಡ್ತಾ ಇರ್ಬೋದು ಒಂದೊಳ್ಳೆ ಫುಡ್ಗಳು ಕೂಡ ಮನೆಗೇನೆ ಬರುತ್ತೆ. Ashwini ಮೇಡಮ್ ಎಲ್ಲರೂ ಕೂಡ ಇಷ್ಟಪಡ್ತಾರಲ್ಲ, ಅದಕ್ಕೋಸ್ಕರ Ashwini ಮೇಡಮ್ ನ ಮಾತನಾಡಿಸ್ಬೇಕು, ಅವರಿಗೆ ಒಂದು ರುಚಿಯನ್ನ ಕೊಡಬೇಕು ಅಂತ ಗ್ರ್ಯಾಂಡ್ ಓಪನಿಂಗ್ ಮಾಡಿದವರು ಎಲ್ಲರೂ ಕೂಡ ಅಂದ್ಕೋತಾರೆ. ಅದೇ ರೀತಿ ಇಲ್ಲಿ ಬಂದು ಅಭಿಮಾನಿ ನೋಡಿ ಅವ್ರಿಗೂ ಕೂಡ ವಿಶ್ ಅನ್ನ ಮಾಡ್ತಾರೆ.